Hi all, welcome back to Nishmitha Furtado YouTube channel. Yes, ಇವತ್ತು ಸಂಡೇ. ಸೊ ಏನು ಅಂದರೆ ಮೇಕಪ್ ಲುಕ್ ಕ್ರಿಯೇಟ್ ಮಾಡೋಣ ಅಂತ ಹೇಳ್ಕೊಂಡು ನವರಾತ್ರಿಗೆ 9 ಲುಕ್ಸ್ ಕ್ರಿಯೇಟ್ ಮಾಡೋಣ ಅಂತ ಹೇಳ್ಕೊಂಡು ಹೊರಟಿದ್ದೀವಿ. ಸೊ ಲೇಟಾಗಿದೆ, ಬೆಳಿಗ್ಗೆ 10 ಓ ಕ್ಲಾಕಿಗೆ ಹೊರಡೋಣ ಅಂತ ಇದ್ವಿ, ಆಗಿಲ್ಲ. ಯಾಕಂದರೆ ನಿನ್ನೆ ನನಗೆ ಬೊಟಿಕಲ್ಲು ಲೇಟ್ ಆಯಿತು, ನೈಟು 9:30 ಆಯಿತು. 9:30ಗೆಲ್ಲ ಆಲ್ಮೋಸ್ಟ್ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿರುತ್ತೆ. ನಾನು ಸಡನ್ಲಿ ಪ್ಲ್ಯಾನ್ ಮಾಡ್ಕೊಂಡಿರೋದು, ಸಡನ್ಲಿ ಪ್ಲ್ಯಾನ್ ಮಾಡಿದ್ವಿ, ಫ್ರೈಡೇ ಪ್ಲ್ಯಾನ್ ಆಯಿತು ಈ ಥರ ಮಾಡಬೇಕು ಅಂತ. ಸೊ ಹಾಗಾಗಿ ಕೆಲವೊಂದು ಬಟ್ಟೆ ಆಗಲಿ ಅದೆಲ್ಲ ನಾನು ರೆಡಿ ಮಾಡಿರಲಿಲ್ಲ. ಸೊ ಹಾಗಾಗಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನನ್ನ ಫ್ರೆಂಡು ಸ್ನೇಹನ ಮನೆಗೆ ಹೋಗ್ತಾ ಇದ್ದೀವಿ. ಅವಳು ಒಂದು 4 ಮೆಂಬರ್ಸ್ ಅಲ್ಲೇ ಇದ್ದಾರೆ, ಬಾ ನೀನು ಅಲ್ಲೇ ಕ್ರಿಯೇಟ್ ಮಾಡುವಂತೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಮೇಕಪ್ದು ಬ್ಯಾಗು ನಿನ್ನೆನೇ ಎಲ್ಲ ಸ್ಟುಡಿಯೋದಿಂದ ಗಾಡಿಗೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಹೊರಡ್ತೀನಿ. ನಾನು ಎಲ್ಲಿರ್ತೀನಿ ಅಂದರೆ ಇವರಿಬ್ಬರು ಖಂಡಿತ ಅಲ್ಲಿದ್ದೇ ಇರ್ತಾರೆ. So we are going ನಾವು. ಸೊ 9 ಲುಕ್ ಫುಲ್ ಕ್ರಿಯೇಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತ ಹೇಳಿ ನೋಡಬೇಕು. ಅಟ್ಲೀಸ್ಟ್ ಒಂದು ಅವಸರವೇ ಅಪಘಾತಕ್ಕೆ ಕಾರಣ.
ಏನೋ ದೊಡ್ಡ ಗಾಯ ಹೋಗಿ ಲೀಟ್ರ್ ಗಟ್ಟಲೆ ಬ್ಲಡ್ ಹೋದಂಗೆ ಮಾಡ್ತಾಳಪ್ಪ.
ಬ್ಲಡ್ ಇಲ್ಲ, ಅದಕ್ಕೆ ಬ್ಲಡ್ ಹೋಗ್ತಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಸಾರಿ ಲುಕ್ಸೇ, ಸಾರಿಯಲ್ಲೇ ಮೇಕಪ್ ಮಾಡ್ತಾ ಇರೋದು ಕಂಪ್ಲೀಟಾಗಿ. ಬಟ್ ಫೋಟೋ ಶೂಟ್ಸ್ ಆಗಲಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ತೆಗೆಯೋಣ, ಯೂನಿಕ್ ಆಗಿರಲಿ ಅಂತ ಹೇಳ್ಕೊಂಡು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ. ಆ್ಯಂಡ್ ಸೊ let's go. ಎಲ್ಲ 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 ಸಾರಿನೇ, ಬಟ್ ಸಾರಿಯಲ್ಲಿ ತುಂಬ ಡಿಫ್ರೆನ್ಸ್ ಡ್ರೇಪಿಂಗ್ ಇದೆ ಅಲ್ವಾ. ಸೊ ಹಾಗಾಗಿ ತುಂಬ ಚೆನ್ನಾಗಿರುವಂಥ ಆ ಥರ ನೋಡಿಕೊಂಡು ಸಾರಿ ಡ್ರೇಪ್ನ ತಗೊಂಡು ಕಂಪ್ಲೀಟ್ ಸಾರಿಯಲ್ಲಿ 9 ಲುಕ್ಸ್ ಕ್ರಿಯೇಟ್ ಮಾಡಬೇಕು. But I am not sure today ಎಷ್ಟು ಲುಕ್ಸ್ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ಕೊಂಡು ಆದಷ್ಟು ಲುಕ್ಸ್ ಕ್ರಿಯೇಟ್ ಮಾಡ್ತೀನಿ. ಅಟ್ಲೀಸ್ಟ್ ಒಂದು 6 to 7 ಆದರೂ ಮಾಡಿ ಇನ್ನೊಂದು 2-3 ಪೆಂಡಿಂಗ್ ಇಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ನೋಡೋಣ. ಸೊ we are going. Ready ನಾನೇ ಸುಷ್ಮಿತಾ? ಇವಳಿಗೆ ಏನಂದರೆ ಮೇಕಪ್ ಅಂದಿದ ಕೂಡಲೇ ಭಯ ಆಗುತ್ತೆ, ಯಾಕಂದರೆ ಇವಳ ಮೇಲೂ ಮೇಕಪ್ ಕ್ರಿಯೇಟ್ ಮಾಡ್ತೀನಲ್ಲ, ಅದಕ್ಕೆ ಅಪ್ಪ ಅಂದ್ಕೊಳ್ತಾಳೆ. ಅಂದರೆ ಹೋಗೋಕ್ಕಿಂತ ಮುಂಚೆ ಹೇರ್ ವಾಶ್ ಮಾಡ್ಕೋಬೇಕು, ಆಮೇಲೆ ಅಲ್ಲಿಂದ ಬಂದಮೇಲೆ ಹೇರ್ ವಾಶ್ ಮಾಡ್ಕೋಬೇಕು.
ನೀನ್ ಮೇಕಪ್ ಮಾಡಲ್ಲ.
ಹಿಂಸೆ ಅವಳಿಗೆ. ಎರಡೆರಡು ಕೊಡಪ್ಪ, ನಾನು ನೀರು ಬೇಕು. ಸೊ ಹಾಗಾಗಿ ಹೋಗೋಣ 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 ಹೋಗೋಣ.
ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಯಾರೋ ಶಾಮಿನ ಹಾಕಿದ್ದಾರೆ.
ಹೌದು, ಏನಕ್ಕೋ ಗೊತ್ತಿಲ್ಲ, ಶಾಮಿಯಾನ ಹಾಕ್ತಾ ಇದ್ದಾರೆ.
ಏನೋ
ಇರ್ಲಿ ಬಿಟ್ಟು ನಾವು ಹೋಗೋಣ, ನಮ್ಮ ಕೆಲಸ ಬೇಗ ಬೇಗ ಮುಗಿಲಿ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ.
ಅವ್ರು ಕ್ಲೋಸ್ ಮಾಡ್ತಾ ಇದಾರಲ್ಲ ಅಮಿತ್, ಅಲ್ಲಿ ಗೇಟ್ ಹಾಕ್ತಾ ಇದ್ದಾರೆ.
ಸಂಡೇನು ನನಗೆ ಫ್ರೀ ಮಾಡಿ.
ಸೊ ನಾನು ನನ್ನ ಫ್ರೆಂಡ್ ಸ್ನೇಹನ್ ಮನೆಗೆ ಹೋಗಿ ರೀಚ್ ಆದೆ. ಹಾಗೆ ಸ್ನೇಹನ್ ಮಗುಗೆ ಆ್ಯಕ್ಚುಲಿ ನಾವು ಹೋಗಿ ಮುಟ್ಟುವಾಗ 1:30 ಆಗಿತ್ತು. ಸೊ ಮಗುಗೆ ಆಲ್ರೆಡಿ ಸ್ಲೀಪಿಂಗ್ ಟೈಮ್ ಆಗಿತ್ತು. ಆದರೂ ಮಲ್ಗಕ್ಕೆ ಹೋಗಿರೋ ಮಗುನ ಎಬ್ಸಿ ಅದ್ರ ಜೊತೆ ಸ್ವಲ್ಪ ಆಟ ಆಡಿ ಅದನ್ನು ಸ್ವಲ್ಪ ಮುದ್ದಾಡಿ ಹಾಗೆ ಟೈಮ್ ಸ್ಪೆಂಡ್ ಮಾಡಿದೆ.
ಅವ್ನ ಡ್ಯಾಡಿ ಡ್ಯಾಡಿ.
ಈಗ ಸ್ವಲ್ಪ ಸುಧಾರಿದ, ಯಾರು ಹಾಕೊಂಡ್ರು ಸುಮ್ಮನೆ ಅಂತ.
ಬೇಡಮ್ಮ, ಟೆನ್ಷನ್ ತಗೋಬೇಡ.
ಮತ್ತು ಅದು ಹೆಡ್ಫೋನ್ ಹೆಡ್ಫೋನ್.
ನನ್ನ ನೋಡ್ಕೊಂಡು.
ಚೆನ್ನಾಗಿದ್ದಾನೆ. ಕಣ್ಣ ಕಣ್ಣ ಕಣ್ಣ.
ಆ ಕರ್ಣ ಬೇಬಿದು ಬಟ್ಟೆ ತಕೊಂಡು ಬಂದ್ಬಿಟ್ಟು ಇವಳು ಕುತ್ತಿಗೆಗೆ ಹಾಕೊಂಡವಳೆ ಅದನ್ನ. ಹಾಂ, ಇದಕ್ಕೆ ಚಡ್ಡಿ ಇಲ್ಲ ಅಂತೆ, ಅದಕ್ಕೆ ಇವಳು ನಿನ್ ಚಡ್ಡಿ ತೆಗ್ಬಿಟ್ಟು ಇದಕ್ಕೆ ಹಾಕು ಅಂದೆ ನಾನು. ನಿನ್ ಚಡ್ಡಿ ತೆಗ್ಬಿಟ್ಟು ಅದಕ್ಕೆ ಹಾಕ್ಬಿಡು, ಅದಕ್ಕಿಲ್ಲ ಅಂತ ಅಂತೀಯಲ್ಲ. ಹಾಂ.
ಚಂದಲ್ಲ ಮಕ್ಕಳದ ಐಟಮ್ಸ್. ಇಲ್ಲಿ ನೋಡಿ, ಅದು ಬಿಡು, ಇಲ್ಲಿ ನೋಡು, ಎಷ್ಟು ಕ್ಯೂಟ್ ಆಗಿದೆ ನೋಡೋದು. ಅವ್ನ ಮ್ಯಾಟ್ ನೋಡು, ಅದು ನೋಡು.
ಅವಂದೆ ಇದೆಲ್ಲ, ಅವಂದೆ.
ಅವಂದೇ ಎಲ್ಲ ಇದೆಲ್ಲ ಐಟಮ್.
ಇದೆಲ್ಲ
ಇದು ನೋಡಿದ್ರೆ ಸ್ನೇಹ ನಿನ್ ಸೇಮ್ ಪ್ರಿಂಟ್ ಇಲ್ಲಿ ನೋಡು, ಸೇಮ್ ಪ್ರಿಂಟ್.
ಸೇಮ್ ಪ್ರಿಂಟ್. ಅದ ಹತ್ರ ಇಡು.
ಇದನ್ನ ನೋಡಿದ್ರೆ ಸ್ನೇಹ ನಿನ್ ಮಗು ಅಂತ ಯಾರು ಹೇಳಲ್ಲ.
ನಿನ್ಗೊತ್ತಾದ್ರೆ
ಇದು ಗಿರಿಯಣ್ಣನ ಮಗು ಅಂದ್ರೆ ಹೇಳ್ತಾರೆ, ನಿನ್ ಮಗು ಅಂದ್ರೆ ಯಾರು ಹೇಳಲ್ಲ.
ನಾನು ಹೊಟ್ಟೆಲಿ ಇಟ್ಕೊಂಡು ಎತ್ಕೊಂಡು
ಹೆಂಗ್ ಒಣ ಮೀನಿದ್ದಂಗ ಅವಳೆ.
ನೀನು ನೀನು ನೀ ಸಿಕ್ತ
ಅಲ್ಲ ಅಲ್ಲ, ಯಾವ ಮೀನ್ ಅಂತಾರಲ್ಲ ಅದಕ್ಕೆ.
ಶಾಕ್ ಇದ್ದಂಗಿದೆ ಶಾಕ್.
ಆ.
ಅದು ತಿಮ್ಮಿಂಗಿಲ ಇದ್ದಂಗಿದೆ ಕೊಡು.
ನಂಗೆ ಹುಟ್ಟುತ್ತೆ ಬಿಟ್ಟು ಗುಂಡ್ ಗುಂಡಾಗಿ ತೊಂದ್ರೆ ಇಲ್ಲ.
7 ಗಂಟೆ ಆಯ್ತು, ಯಾವಾಗ ಮಾಡ್ತೀಯ ನೋಡ್ತೀನಿ.
ಸರಿ ಬಾ, ನಡಿ ಹೋಗೋಣ.
ಮತ್ತೆ ಅವಳಿಗೆ 3 ಗಂಟೆಗೆಲ್ಲ ಮುಗಿಬೇಕಂತೆ.
3 ಗಂಟೆ ಮುಗಿಯುತ್ತೀಗ ನೋಡ್ತಾ ಇರು. ಗಿರಿ, ನೀವು ಮಲ್ಗ್ತೀರಾ?
ಅಪ್ಪ ಆದವರಿಗೆ ಮಗು ಹತ್ರ ಹೋಗ್ಬೇಡ ಅಂತೆಲ್ಲ ಅಕ್ಕ ನೀನು.
ಅವ್ನು ಹೋದ್ರೆ ಎಬ್ಸ್ಬಿಡ್ತಾನೆ ಇವಾಗ. ನಾನು ಅಂತ.
ಎಬ್ಬಿಸ್ತಾರ ಅವರು. ಜಾಸ್ತಿ ಸುಮ್ಮನೆ.
ಆವಾಗ ಸಾಕಿರೋದಕ್ಕೂ ಇವಾಗ ಸಾಕಿರೋದಕ್ಕೂ ಅಲ್ಲ, ಆವಾಗ ಸಾಕಿರೋದಕ್ಕೂ ಇವಾಗ ಸಾಕಿರೋ ಸುಮಾರು ಡಿಫ್ರೆಂಟ್.
ಓ, ಅವ್ರ ಮನುಷ್ಯರಲ್ಲ, ನೀನ್ ಮನುಷ್ಯ. ಮುಚ್ಚೆ ಸಾಕು.
ಆವಾಗ ಏನ್ ಗೊತ್ತಾ, ಒಂದೊಂದು ಮನೇಲಿ ಹತ್ತತ್ತು ಮಕ್ಳನ್ನ ಸಾಕ್ತಾ ಇದ್ರು, ಐದೈದು ಮಕ್ಳು. ಗಿರಿ ಮನೇಲಿ ಎಷ್ಟು ಮಕ್ಳು ಗೊತ್ತಾ? ಗಿರಿ ಸಣ್ಣಕಿರುವಾಗ ನಾನು ಯಾಕೆ ಮಮ್ಮಿ, ಯಾಕೆ?
ಮೇಕಪ್ ಎಲ್ಲಾದ್ರೂ ಅಲ್ಲಿ,
ಪರಿಸ್ಥಿತಿ ತುಂಬಾ ಖರಾಬವಾಗಿದೆ. ಅದ್ ಮಾತಾಡೋದ್ ಮಾತಾಡ್ತೀಯ, ಒಂದ್ ಸ್ವಲ್ಪ ಜೋರಾಗಿ ಮಾತಾಡು, ಇಲ್ಲಾಂದ್ರೆ ನಾನ್ ಮತ್ತೆ ವಾಯ್ಸ್ ಓವರ್ ಕೊಡ್ಬೇಕು.
ಎಲ್ಲಾದ್ರೂ ಅಲ್ಲಿ ಎಲ್ಲ ಮೆಸ್ಸಪ್,
ಎಲ್ಲರೂ ಸುಮ್ಮನೆ ಇರ್ಬೇಕು. ನನ್ನ ಮಗ, ಎಲ್ಲರೂ ಸುಮ್ಮನೆ ಇರ್ಬೇಕು.
ನನ್ ಮಗನ್ ಅಂದಿದ್ ನಿನಗ.
ಹೌದು, ನನ್ನ ಮಗ
ತುಂಬ ಮೆಸ್ಸಪ್ ಆಗಿದೆ.
ಮೆಸ್ಸಪ್, ಮಿಸ್ಸಪ್ ಅಲ್ಲ, ಮೆಸ್ಸಪ್.
ಮೆಸ್ಸಪ್ಪೆ ಅಂದಿದ್ದು ನಾನು.
ಸುಮ್ಮನೆ ಇರ್ಬೇಕು ಎಲ್ರು. ಹಾ, ಸುಮ್ಮನೆ ಇರ್ಬೇಕಷ್ಟೇ ಹೇಳ್ದಲ್ಲ.
ಹಾಂ,
ಏ ಕರ್ಣ, ಏಯ್ ಏಯ್
ಏನು
ಏ, ಸುಮ್ಮನೆ ಇರ್ಬೇಕಷ್ಟೇ ಅಲ್ಲ ಎಲ್ರು.
ಕರ್ಣ,
ಸೌಂಡ್ ಬರಬಾರ್ದು, ನನಗೆ ಸೌಂಡ್ ಆಗಲ್ಲ ನಾನು.
ಏ ಎಳಿಯೋದ್ ನೋಡು, ಅವ್ನ್ ಕಣ್ಣೆಲ್ಲ ಮುಖ ಎಲ್ಲ ಕೆಂಪ್ ಕೆಂಪ್ ಮಾಡ್ಕೊಂಡು. ಕರ್ಣ,
ಸಿಟ್ಟು? ಯಾಕೆ ಸಿಟ್ಟು?
ಅದು ಎಳಿಯಕ್ ಬರ್ತಾ ಇಲ್ಲ ಅಂತ ಈಗ.
ಸಿಟ್ಟು.
ಈ ಥರ ಆಗಿದೆ ಸದ್ಯದ ಪರಿಸ್ಥಿತಿ ಈಗ.
ಸದ್ಯದ ಪರಿಸ್ಥಿತಿ. ನಂಗೆ ಶೂಟಿಂದು ಟೆನ್ಷನ್ ಇಲ್ಲ, ಇದು ಲಾಸ್ಟಿಗೆ ಎತ್ತೋದೇ ಟೆನ್ಷನ್.
ಹೌದು, ನಾನು ಆಗದಿಂದ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಈಗ ಹೆಂಗೋ ಇದಾಯ್ತು,
ಇನ್ನು ಇವತ್ತು ಮಲ್ಕೊಳಂಗಿಲ್ಲ ಇಲ್ಲಿ.
ಇಲ್ಲ,
ಈಗ ಎತ್ತು.
ರಾತ್ರಿ ನಿದ್ದೆ ಮಾಡೋದೇ.
ಈಗ ಹೋಗ್ತಾ ಇದ್ದೀವಿ.
ನಾಲ್ಕು ಜನ ನಿದ್ರೆ ಬರಲ್ಲ, ನಿದ್ರೆ ಬಂತು.
ಏ, ಇದೊಂದು ಕೊಡ್ತೀನಿ ಲಗೇಜ್.
ಟೈಮ್ ಎಷ್ಟು ಅಕ್ಕ, ಹೆಂಗನ್ಸ್ತು?
ಹೆಂಗನ್ಸ್ತು ಅವಳಿಗೆ ಕೇಳ.
ಅವ್ರ ಪಾಪ ಇನ್ನೂ ಮೇಕಪ್ ಅಲ್ಲೇ ಇದ್ದಾರೆ, ಬಟ್ಟೆ ಮಾತ್ರ ರಿಮೂವ್ ಮಾಡಿದ್ದಾರೆ.
ಚೆನ್ನಾಗಿ ಈಗ ಹೋಗಿ ಸ್ನಾನ ಮಾಡ್ಬೇಕು.
ಟೈಮ್ ಎಷ್ಟಾಯ್ತು?
ನಂದಲ್ಲ ಪ್ರಾಬ್ಲಮ್, ಪಾಪ ಇವಳು ಈಗ ಹೋಗಿ ಅಡ್ಗೆ ಮಾಡ್ಬೇಕು.
ಟೈಮು ಕರೆಕ್ಟಾಗಿ
10:15.
10:09.
10:09 ಆಗಿದೆ.
10:15.
ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೆ? 2 ಗಂಟೆಯಿಂದ.
2:30 ಆಗಿತ್ತು. 2, 2:30 ಆಗಿತ್ತು.
ಬೌಜಿಗಂತೂ ಬೇಜಾರಾಯ್ತು ಪಾಪ ಕುತ್ಕೊಂಡು. ನಾಯಿ ಸಮೇತ ಊಟ ಮಾಡಿ ಮಲಗ್ತೀವಿ.
Thanks ಅಲ್ಲ ಎಂತ ನಿಮ್ಗೊಂದು ಒಳ್ಳೆ ಇದಾದ್ರೆ ಸಾಕು.
ಆಗುತ್ತೆ ಆಗುತ್ತೆ, ಆದಷ್ಟು ಬೇಗ.
ಹಾಗೆ ಟೈಮ್ ತಗೊಳ್ಳಿ, ಬೇಗ ಆಗಿದ್ರು ಅಡ್ಡಿಲ್ಲ, ಸ್ವಲ್ಪ ನಿಧಾನನೇ ಹೋಗ್ಬೇಕು.
ಅದೇ ಅಲ್ವಾ ಅಣ್ಣ?
ಯಾವ ವಸ್ತು ಒಂದೇ ಸಲ ಮೇಲೆ ಹೋಗ್ಬಾರ್ದು.
Thank you ಇಷ್ಟೊತ್ತನಕ ಪೇಷನ್ಸ್ ಅಲ್ಲಿ ಇದ್ದಿದ್ದಕ್ಕೆ.
ಅವನಿಗೆ ಭಾರಿ ಖುಷಿ ಆಯ್ತು, ಇವತ್ತೊಂದಿನ ನಾ ಬಚಾವಾದೆ, ಎಲ್ಲೂ ಕರ್ಕೊಂಡು ಹೋಗ್ಲಿಕ್ಕಿಲ್ಲ ಏನಿಲ್ಲ, ನನ್ಗೊಂದು ದಿನ ಸೇವ್ ಆಯ್ತು, ಮನೆಯಲ್ಲೇ ಕುತ್ಕೊಂಡು ಮೊಟ್ಟೆ ಇಟ್ಟೆ,
ದಿನ ಸೇವ್ ಆಯ್ತು, ಪಾಕೆಟ್ ಮನಿನೂ ಸೇವ್ ಆಯ್ತು.
ಸೇವ್ ಆಯ್ತು, ಮನಿ ಸೇವ್ ಆಯ್ತು. ಲಾಸ್ಟ್ ವೀಕು ಕರ್ಕೊಂಡೋಗಿಲ್ಲ, ಈ ನಾನು ಫ್ಯೂಚರ್ ರಜಾ
Thank you,
bye bye.
Bye. ಹಾ ಸುಶಿ ಬಾಯ್.
bye bye
ಹಾಂ
ಸರಿ, ಹೋಗ್ಬಿಟ್ಟು ಫೋನ್ ಮಾಡಿ ಆಯ್ತಾ?
ಅಣ್ಣ ಬಾಯ್ ಬಾಯ್ ಅಣ್ಣ. ಫೋನ್ ಮಾಡಿ ಇರೋ ಮೆಸೇಜ್.
bye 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 ಅಕ್ಕ, ಬಾಯ್ ಅಣ್ಣ.
ಬಾಯ್ ಬೇಜಾರು ಮಾಡ್ಕೋಬಿಡಿ, ಲೇಟ್ ಆಯ್ತಂತ. ಪಾಪ ಅವಳು ಬೇಗ ಬೇಗ ಕಷ್ಟ ಉಸಿರೆಲ್ಲ ಬಿಟ್ಕೊಂಡು ಆವಾಗಿಂದ ನಿಂತಿದ್ದಾಳೆ ಪಾಪ. ಬಾಯ್
ಹೌದು, ಉಸಿರೆಲ್ಲ ಬಿಟ್ಕೊಂಡು ಗೆದ್ದೆ.
ಹೊರಟ್ವಿ.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ ಅಕ್ಕ.
ಕಸ ಕಸ.
ಚೆನ್ನಾಗಿ ಬ್ರೈಟ್ ಆಗಿ ಕಾಣಿಸ್ತಿದ್ಯಾ, ಬ್ರೈಟ್ ಆಗಿ ಕಾಣಿಸ್ತಿದ್ಯಾ.
ಬಾಯ್.
ಬಾಯ್ ಬಾಯ್.
ಜಾಗ್ರತೆ, ಆರಾಮಾಗಿ. ಅಮಾವಾಸ್ಯೆ ಭೂತ.
ಮುಚ್ಕೊಂಡು ಹೋಗಿ, ನೀನೇ ದೊಡ್ಡ ಭೂತ. ಬಾಯ್.
ಏನೇ ಹೇಳು, ಲುಕ್ ಅಂತ ಎಲ್ಲ ಕ್ರಿಯೇಟ್ ಆಯಿತು. ಈ ರೋಡಲ್ಲಿ ಯಾರಾದರೂ ನಡ್ಕೊಂಡು ಹೋದ್ರೆ ಹೆಂಗಿರುತ್ತೆ ಒಬ್ಬರೇ ಇಷ್ಟೊತ್ತಿಗೆ? ಒಂದು ನರ ಪಿಳ್ಳೆನೂ ಇಲ್ಲ, ಒಂದು ಮನೆನೂ ಇಲ್ಲ, ಎಂಥದೂ ಇಲ್ಲ.